ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Mr. Ak kannadiga. ಇವತ್ತಿನ ಡೇ 2 ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ನನ್ನ ಚಾನಲ್ನ ಹೊಸ್ದಾಗಿ ಬಂದು ನೋಡೋದಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಮತ್ತು ಹಾಗೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಎನೇಬಲ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿ. ಅದರಿಂದ ನಾನು ಏನೇ ಹೊಸ ವೀಡಿಯೋ ಬಂದರೂ ನಿಮಗೆ ಅದ್ರ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತಿನ ವ್ಲಾಗ್ ಏನಂತ ಬಂದುಬಿಟ್ರೆ, ನಾನು ಡೈಲಿ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಇವತ್ತಿನ ಸೆಕೆಂಡ್ ವ್ಲಾಗ್ ಒಂದಿಗೆ ಬಂದೀನಿ. ಇವತ್ತು ನಾವು ಹೋಗ್ತಿದ್ದೀವಿ ಸ್ವಲ್ಪ ನಮ್ಮೂರು ಟೌನಿಗೆ. ಅದೇನು ರೀಸನ್ ಅಂತ ಹೇಳಿದ್ರೆ ಮುಂದೆ ಹೋಗಿ ನಾನು ನಿಮಗೆ ತೋರಿಸ್ತೀನಿ, ಈಗ ಹೇಳೋದಿಲ್ಲ. ಸೊ ಈಗ ನಾನು ನಮ್ಮ ಫ್ರೆಂಡ್ ಜೊತೆ ಹೋಗ್ತಿದ್ದೀನಿ, ಬೈಕಲ್ಲಿ ಹೋಗಬೇಕು. ಯಾರು ಫ್ರೆಂಡ್ ಅಂತ ಗೊತ್ತಿರ್ಬೋದು ಅನ್ಸುತ್ತೆ, ಲಾಸ್ಟ್ ವೀಡಿಯೋದಲ್ಲಿ ಒಬ್ಬ ಬಂದಿದ್ದ, ಇವನೇ ಮನ್ಮತ ರಾಜ. ಏನೋ
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಅಪ್ಪ ರಾಜ, ಮಾತಾಡೋ ಮಾತಾಡೋ ಮಾತಾಡೋದು ನಗಡ್ತೀಯಲ್ಲ ಸುಮ್ಮನೆ ಅಂತ. ನೋಡು, ಅಭಿಮಾನಿಗಳೆಲ್ಲ ನಿನ್ನ ಕೇಳ್ತವ್ರೆ. ಆಯಿತು, ಮತ್ತೆ ಸಮಾಚಾರ ಹೆಂಗಿದೆಯಾ? ಎಲ್ಲರೂ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೇಳು.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಸೊ ಗೈಸ್, ಸ್ವಲ್ಪ ನಮ್ಮ ಹುಡುಗಿಗೆ ನಾಚಿಕೆ. ಸೊ ಈಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಸ್ವಲ್ಪ ಟೌನಿಗೆ ಹೋಗ್ತಿದ್ದೀವಿ, ಕೆಲಸ ಇದೆ, ಅದನ್ನ ಅಲ್ಲೇ ತೋರಿಸ್ತೀನಿ. ಸೊ ಇನ್ನು ಒಂದು ಮೇನ್ ಏನಂತ ಹೇಳಿದ್ರೆ, ಈಗ ನಾನು ಏನು ನಡ್ಕೊಬರ್ತೀನಿ ಈ ರೂಟಲ್ಲಿ ನಾನು ಹೋಗಬೇಕಾಗಿರೋದು. ಈ ರೂಟಲ್ಲಿ ನಾನು ಯಾಕೆ ಹೋಗ್ತಿಲ್ಲ ಅಂತ ಹೇಳಿದ್ರೆ, ನಮ್ಮ ಊರಿಗೆ ನಿನ್ನೆ ಹುಲಿ ಬಂದಿದೆ
ನನ್ನ ಮೇಲೆ ಆಣೆ ಇಟ್ಟೇಳು.
ಕಾಡಿಗೆ. ಇಲ್ಲಿ 2 ಕಿಲೋಮೀಟರ್ಸ್ ಕಾಡಿದೆ, ಫಾರೆಸ್ಟ್ ಇದೆ. ಸೊ ಅಲ್ಲಿ ಹೋಗೋದು ಸರಿಯಾಗಲ್ಲ. ನಿನ್ನೆ ಎಲ್ಲ ನೋಟಿಫಿಕೇಷನ್ ಎಲ್ಲ ಬಂದಿದೆ ಗ್ರೂಪಿಂದ. ಸೊ ಏನಾದರೂ ಬಿಸಿಲು ಟೈಮಲ್ಲಿ ಅದೇನಾದ್ರು ಆಚೆ ಬಂದರೆ, ಯಾಕಂದರೆ ಕಾಡಲ್ಲಿ ಏನು ಫುಡ್ಸ್ ಇಲ್ಲ. ಸೊ ಆಚೆ ಬಂದುಬಿಟ್ರೆ ನಾವು ಬೈಕಲ್ಲಿ ಹೋಗೋದು ತುಂಬ ರಿಸ್ಕ್ ಅಂತ, ರಿಸ್ಕ್ ಎಲ್ಲ ನಾವು ಫೇಸ್ ಮಾಡೋದು ಬೇಡ ಅಂತ ಹೇಳಿ ಇಲ್ಲಿ ಫ್ರಂಟ್ ರೂಟ್, ಈ ಕಡೆ ಒಂದು ರೂಟ್ ಇದೆ, ಈ ಕಡೆ ರೂಟ್ ಮೇಲೆ ನಾವು ಇವತ್ತು ಹೋಗ್ತಿದ್ದೀವಿ. ಸೊ ಈ ರೂಟ್ ಸ್ವಲ್ಪ ಹಾಳಾಗಿದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಇಲ್ಲಿಕ್ಕಿಂತ ಇದೇ ಬೆಟರ್ ಅಂತ ಅಂದ್ಕೊಂಡು ಹೋಗ್ತಿದ್ವಿ. ಸೊ ಈಗ ಮನೆಗೆ ಹೋಗಿ ಅಲ್ಲಿಂದ ಒಂದು ವಸ್ತು ತಗೊಂಡು ಸೀದಾ ಟೌನಿಗೆ ಹೋಗಿ ಅಲ್ಲಿ ನಾನು ನಿಮಗೆ ಸಿಗ್ತೀನಿ. ಈಗ ಬನ್ನಿ, ಬೈಕಲ್ಲಿ ಹೋಗ್ತಾ ಮಾತಾಡ್ತಾ ಹೋಗೋಣ ಬನ್ನಿ. ಸೊ ನಾನು ಹೇಳ್ದಾಗೆ ಇದೇ ರೂಟು. ಈ ರೂಟಲ್ಲಿ ಹೋಗೋದಕ್ಕೆ ಒಂದು 3 ಕಿಲೋಮೀಟರ್ಸ್ ಜಾಸ್ತಿನೇ ಆಗುತ್ತೆ. ಆದರೆ ಏನು ಮಾಡೋದು, ಆ ಕಡೆ ಆ ಪ್ರಾಬ್ಲಮ್ ಇರೋದ್ರಿಂದ ಈ ಕಡೆನೇ ಬರ್ತಾಯಿದ್ದೀನಿ. ಇನ್ನೊಂದು ಏನಪ್ಪ ಅಂದರೆ, ನಾನು ನಮ್ಮ ಗಾಡಿನೆಲ್ಲ ಹಳೆ ರೋಡಲ್ಲಿ ತರೋದಕ್ಕೆ ಇಷ್ಟನೇ ಪಡಲ್ಲ. ಯಾಕಂದರೆ ಸಸ್ಪೆನ್ಷನ್ ಅದು ಇದು ಅಂತ ಪ್ರಾಬ್ಲಮ್ಸ್ ಬಂದುಬಿಡ್ತವೆ. ನಾನು ನಮ್ಮ ಗಾಡಿನ ಎಲ್ಲ ಮಗು ಥರ ಕೇರ್ ಮಾಡ್ತೀನಿ. ನನ್ನಂಗೆ ಯಾರು ಕೇರ್ ಮಾಡೋರಿದ್ದರೆ ಕಮೆಂಟ್ ಹಾಕಿ, ಲವ್ ಮಾಡಿ ಗಾಡಿನ. ಈಗ ನಮ್ಮ ಡ್ಯಾಮೇಜ್ ರೋಡ್ ಬಿಟ್ಟು ಈಗ ನಮ್ಮ ಮೇನ್ ರೋಡ್ ಅಂದರೆ ಹೈವೇ ರೋಡಿಗೆ ಬಂದಿದ್ದೀನಿ. ನೋಡಿ, ಇವತ್ತು ವೆದರೆಲ್ಲ ಏನು ಸಖತ್ತಾಗಿದೆ. ಈ ಮಾನ್ಸೂನಲ್ಲಿ ಒಳ್ಳೆ ಈ ವೆದರಲ್ಲೆಲ್ಲ ಓಡ್ಸೋಕೆ ಒಳ್ಳೆ ಭಾರಿ ಮಜಾ ಬರುತ್ತೆ ನನಗಂತೂ. ಆ ಮಳೆಗಾಲದಲ್ಲಿ ರೈನ್ ಕೋಟು ಅದು ಇದು ಅಂತ ಹೇಳಿ ರೈನ್ ಕೋಟ್ ಹಾಕ್ಕೊಂಡು ಆಚೆ ಬರೋದಕ್ಕೆ ನನಗೆ ಇಷ್ಟ ಆಗಲ್ಲ.
ಇರಿಟೇಷನ್ ಕಣ್ರಿ, ಕಳ್ಸಿ.
ಇವತ್ತಿನ ಕ್ಲೈಮೇಟ್ ಅಂತೂ ಸಖತ್ತಾಗಿದೆ, ನನಗಂತೂ ಭಾರಿ ಖುಷಿ ಆಗ್ತಿದೆ. ಇಲ್ಲೆಲ್ಲ ಸ್ವಲ್ಪ ನಿಧಾನಕ್ಕೆ ಹೋಗಬೇಕು, ಈ ಟರ್ನ್ ಭಾರಿ ಡೇಂಜರ್ ಗುರು. ಇಲ್ಲಿ ಒಂದ್ಸಲ ನನ್ನ ಫ್ರೆಂಡಿಗೂ ಆಕ್ಸಿಡೆಂಟ್ ಆಗಿತ್ತು, ಸೊ ಅದಕ್ಕೆ ನೋಡ್ಕೊಂಡು ಹೋಗೋಣ. ಇವತ್ತೇನು ಜಾಸ್ತಿ ರೇಸ್ ಏನು ಮಾಡಲ್ಲ, ನಿಮ್ಮ ಹತ್ರ ಮಾತಾಡಬೇಕು, ಅದಕ್ಕೆ ಆರಾಮಾಗಿ ಹೋಗ್ತೀನಿ. ಮತ್ತು ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿ, ಹೋಪ್ಫುಲಿ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ನನ್ನ ಚಾನಲ್ನ ಮತ್ತೊಂದು ಸಲ ಹೇಳ್ತೀನಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸೆಟಪ್ಗಳು ಹೇಳಿದ್ದೀನಿ, ಮೋಟೋ ವ್ಲಾಗಿಂಗ್ ತೋರಿಸ್ತೀನಿ ಅಂತ. ಅದೆಲ್ಲ ಬಂದ ತಕ್ಷಣ ಮತ್ತೆ ಇನ್ನೂ ಸಖತ್ತಾಗಿರೋ ವ್ಲಾಗ್ಸ್ ಕೊಡ್ತೀನಿ ಗುರು ನಿಮಗೆ. ನೀವು ಯಾಕೆ ನೀವು ನನ್ನ ಚಾನಲ್ ಲೈಕ್ ಮಾಡಿ.
ಮತ್ತು ನೋಡಿ ಹೆಂಗಿದೆ ವೆದರು, ನನಗಂತೂ ಭಾರಿ ಖುಷಿ ಆಗ್ತಿದೆ ಇವತ್ತಿನ ಡೇ ಫೀಲ್ ಮಾಡೋದಕ್ಕೆ. ಈಗ ವಾಲಿಬಾಲ್ ಕೋಚಿಂಗಿಗೆ ಬೇರೆ ಫ್ರೆಂಡ್ಸ್ ಹೇಳಿದ್ದಾರೆ, ಅಲ್ಲಿಗೆ ಹೋಗ್ತೀನಿ, <clears throat> ಸ್ವಲ್ಪ ಕೆಲಸ ಇದೆ. ನೋಡಿ ಹೆಂಗಿದೆ ಸಖತ್ತಾಗಿ ವೆದರು. ನೋಡಿ ಇವೆಲ್ಲ ನಮ್ಮ ಮಲೆನಾಡು ಸೈಡಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಕಾಫಿ ತೋಟಗಳ ಸೈಡಲ್ಲಿ ಮಧ್ಯದಲ್ಲಿ ರೋಡು. ಮತ್ತು ಇದು ರೋಡ್ ಎಷ್ಟು ನೋಡೋಕ್ಕೆ ಚಂದನೋ ಅಷ್ಟೇ ಸಂಜೆ ಟೈಮ್ ಡೇಂಜರ್ ಗುರು. ಇಲ್ಲೆಲ್ಲ ಆನೆ ಗೀನೆ ಗಲಾಟೆ ಅದು ಇದು ಅಂತ ಇರುತ್ತೆ. ಸೊ ಅದಕ್ಕೆ ನಾವು ಸಂಜೆ ಹೊತ್ತೆಲ್ಲ ಜಾಸ್ತಿ ತಿರುಗಾಡಲ್ಲ. ಸ್ಟ್ರೈಟ್ ರೋಡ್ ಸಿಕ್ತಂದ್ರೆ ರೊಯ್ಯನಾಗ ಹೊಡಿಯೋದು ಮಾತ್ರ. ನನ್ನ ಜೊತೆ ಬೈಕಲ್ಲಿ ಕೂರೋಕ್ಕೆ ಧೈರ್ಯ ಮಾಡೋದು ನನ್ನ 3 ಜನ ಫ್ರೆಂಡ್ಸ್ ಇದ್ದಾರೆ. ಇವನು ನಮ್ಮ ಮನ್ಮತ ರಾಜ ಮತ್ತು ಇನ್ನೊಂದಿಬ್ಬರು. ಎಷ್ಟರಲ್ಲೇ ಹೊಡಿ ಮಗ ಹೊಡಿ, ನಿನ್ನ ಮೇಲೆ ನಂಬಿಕೆ ಇದೆ ಅಂತಾರೆ ಆ ಥರ. ಸೊ ನಮಗೂ ಈ ಥರ ರೋಡ್ ಖಾಲಿ ರೋಡ್ ಸಿಕ್ಕರೆ ನಮಗೂ ಸುಮ್ಮನೆ ಎಸ್ಲೇಟ್ರ್ ಚೋಟದಲ್ಲೇ ಇರೋಕ್ಕಾಗಲ್ಲ, ಅದಕ್ಕೆ ಚೋಟದೆ. ಮತ್ತೆ ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇನ್ನೊಂದೇನು ಹೇಳಬೇಕು ಅಂದ್ಕೊಂಡ್ರೆ, ಯಾರ್ಯಾರು ಈಗಿನ ಜನ್ರೇಷನ್ ಲವ್ವು ಅದು ಇದು ಅಂತ ಮಾಡ್ತಿದ್ದೀರಾ, ಎಲ್ಲರೂ ಸ್ವಲ್ಪ ಕೇರ್ಫುಲ್ಲಾಗಿರಿ. ಹುಡುಗಿ ಮ್ಯಾಟ್ರಿಗೋಸ್ಕರ ತಂದೆ ತಾಯಿನ ಎಲ್ಲ ದೂರ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಸಣ್ಣದ್ರಿಂದ ಸಾಕಿರೋರು ಅವರು. ನೀವು ಆ ಹುಡುಗಿಗೆ ಈಗ ಸಿಗಬೇಕಂದ್ರೆ ಮುಂದೆ ಸಿಗಬೇಕಾದ ಕಾರಣ ನಿಮ್ಮ ತಂದೆ ತಾಯಿ ಆಗಿರ್ತಾರೆ. ಅವರು
ನೋಡಿ, ಒಬ್ಬ ಹುಡುಗ ಒಂದ್ ಹುಡುಗಿ ಲವ್ ಮಾಡ್ತಾನೆ ಸರ್. ಆ ಚಾಂಡಾಳಿ ಆ ಹುಡುಗನ ಹತ್ರ ಹೋಗಿ ನೀನ್ ತಾಯಿ ಕಳ್ ಸೋಮ, ನಾನೇ ಲವ್ ಮಾಡ್ತೀನಿ ಅಂತಾಳೆ ಸರ್. ಆ ಕಚ್ಚಡ ನನ್ ಮಗ ಹೋಗಿ ತನ್ನ ತಾಯಿನ ಕೊಂದು ಕರಳನ್ನ ಕಿತ್ಕೊಂಡ್ ಬರ್ತಾನೆ ಸರ್. ದಾರಿಯಲ್ಲಿ ಒಂದ್ ಕಲ್ಲು ಎಳೆದಾಗ ಆ ಕರುಳು ಅಯ್ಯೋ ಮಗ ನೋವಾಯ್ತಾ ಅನ್ನತ್ತೆ ಸರ್.
ನಿಮ್ಮನ್ನ ಸಣ್ಣದ್ರಿಂದ ಬೆಳೆಸಿ ಹುಡ್ಸಿ ಸಾಕಿರೋದಕ್ಕೆ ತಾನೇ ನೀವು ಆ ಹುಡುಗಿ ಹತ್ರ ಕೈ ಹಿಡಿಯೋದು. ಸೊ ಇವಳಿಲ್ಲ ಅಂದರೆ ಇನ್ನೊಬ್ಳು ಸಿಗ್ತಾಳೆ, ಬಟ್ ಆದರೆ ತಂದೆ ತಾಯಿ ಮತ್ತೆ ರೀಪ್ಲೇಸ್ ಆಗಲ್ಲ. ಸೊ ಅವ್ರ ಮೇಲೆ ಕೇರ್ ಮಾಡಿ ಗಾಯ್ಸ್ ಅಂತ ಹೇಳ್ತಾ ಹೋಗ್ತಾ ಇದ್ದೀನಿ. ಯಾರು ಗುರು ಇವನು 800 ಭಾರಿ ಹಿಂದಕ್ಕೂ ಹೋಗಕ್ಲ ಮುಂದಕ್ಕೂ ಬಿಡ್ತಿಲ್ಲ. ಈ ಥರ ಮಾಡ್ರೆ ನಮಗೆ ರೇಸ್ ಮಾಡ್ಬೇಕನ್ಸುತ್ತೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅದಕ್ಕೆ ನಾವು ಟಾಪ್ ಆ್ಯಂಡ್ ಟಾಪಲ್ಲಿ ಹೊಡೆಯೋದು. 800 ಒಂದು ಟೈಮಲ್ಲಿ 1980ಲೆಲ್ಲ ಎಲ್ಲ ನಮ್ಮ ಅಂಬರೀಷ್ ಅವರು, ಆಮೇಲೆ ಶಶಿಕುಮಾರ್ ಅವರೆಲ್ಲ ಸರ್ಗಳೆಲ್ಲ ಈ ಕಾರ್ನಲ್ಲಿ ಬರೋರು. ಅವಾಗೆಲ್ಲ ಇದೇ ದೊಡ್ಡ ಕಾರು. ಈಗ ನೋಡಿದ್ರೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಇದನ್ನ ತಗೊಂಡು ರ್ಯಾಲಿ ಹೊಡಿಯೋಕೆ ಹೋಗ್ತಾರಪ್ಪ. ಏನು ಗುರು, ಡ್ರೈವಿಂಗ್ ಮೇಲೆ ಸ್ವಲ್ಪ ಎಚ್ಚರಿಕೆ ಇರಲಿ, ಮನೇಲಿ ತಂದೆ ತಾಯಿ ಕಾಯ್ತಿರ್ತಾರೆ. ಈಗ ಇವನ್ನ ಹಿಂದೆ ಹಾಕೋ ಸಮಯ ಬಂತು. ಕಾರು ತಕ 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 ಓಯ್, ಇನ್ನೂ ರೇಸಿಗೆ ಬಿಡಬೇಕು, ಅವಾಗ ಇನ್ನೂ ಮಜಾ. ಏನಂತೀರ? ನೋಡ್ ಗುರು ವೆದರ್ ಹೆಂಗಿದೆ, ಅಕ್ಕನ ಫುಲ್ಲು ಖುಷಿಯಾಗೋಗ್ತಿದೆ ಈ ವೆದರಲ್ಲಿ ಗಾಡಿ ಓಡ್ಸೋಕ್ಕಂತೂ. ನನಗಂತೂ ನೀವು ನೋಡ್ತಿರ್ಬೋದು ವೀಡಿಯೋದಲ್ಲಿ, ಅದ್ರಲ್ಲಿ ಇನ್ನೂ ಲೈವಾಗಿ ಫೀಲ್ ಮಾಡೋಕ್ಕೆ ನೆಕ್ಸ್ಟ್ ಲೆವೆಲ್ ಅಲ್ಟಿ. ಏನಪ್ಪ, ಹೊಡಿ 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 ಹೊಡಿ.
ಹೆಂಗಿದೆ ವೆದರು? ಸಖತ್ತಾಗಿದೆ ಅಲ್ಲ? ಇನ್ನು ಹೋಗೋಣ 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 ಹೋಗೋಣ, ಬನ್ನಿ ಬನ್ನಿ ಬನ್ನಿ. ಸೊ ಗೋಪುರ ತಗೊಳ್ಳೋಣ ಅಂದ್ಕೊಂಡೆ, ಬಟ್ ಅದಕ್ಕೆ ವೀಡಿಯೋಗೋಸ್ಕರ ಒಂದು ಈ ಫೋನ್ ತಗೊಂಡೆ. ಗೋಪುರಗೆಲ್ಲ 60,000 ಎಲ್ಲ ಮೇಲಿದೆ. ಅದಕ್ಕೆ ಈಗ ಸದ್ಯಕ್ಕೆ ಮೊಬೈಲಲ್ಲಿ ವೀಡಿಯೋ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ನೀವು ಸಪೋರ್ಟ್ ಮಾಡಿದ್ರೆ ಮುಂದಕ್ಕೆ ನಾನು ಗೋಪುರನೂ ತಗೋಬೋದು, ಇನ್ನೂ ಒಳ್ಳೆ ವೀಡಿಯೋ ಬರ್ಬೋದು, ಇನ್ನೂ ಲಾಂಗ್ ಟ್ರಿಪ್ಪೆಲ್ಲ ಹೋಗ್ತೀನಿ. ಸೊ ನೀವು ಸಪೋರ್ಟ್ ಮಾಡಿ ನೋಡ್ತೀರಾ, ಫ್ರೆಂಡ್ಸ್ಗಳಿಗೆ ಒಬ್ಬರು ಒಂದು ವೀಡಿಯೋ ಒಬ್ಬರು ನೋಡಿದ್ರೆ ನಿಮ್ಮ ಕೈಯಿಂದ ಒಂದು 10 ಜನಕ್ಕೆ ಶೇರ್ ಮಾಡಿ. ಸೊ ನೋಡ್ಬೋದು ಇಲ್ಲಿ ಇದು ಹೊಸ ಸೈಟ್, ಇಲ್ಲಿ ನಮ್ಮ ಪ್ರಾಜೆಕ್ಟ್ ಶುರು ಆಗಿದೆ ನಮ್ಮೂರಲ್ಲಿ. ಇದು ನಮ್ಮ ಬೇಲೂರು ತಾಲೂಕಿಗೆ ಅರಳಿ ಸೇರಿದೆ. ಈ ಸೈಟು ಸೇಲಿಗಿದೆ, ಸ್ವಲ್ಪ ಇನ್ನೂ ವರ್ಕ್ ನಡೀತಿದೆ. ಇದು ಮಲ್ಲಿಕಾರ್ಜುನ ನಗರ ಅಂತ ಇದಕ್ಕೆ ಬೋರ್ಡ್ ಬೇರೆ ಕೊಟ್ಟಿದ್ದಾರೆ. ಸೊ ಯಾರು ಸೈಟ್ ತಗೊಂಡು ಒಳ್ಳೆ ಮನೆ ಕಟ್ಟಬೇಕಂತ ಆಸಕ್ತಿ ಇದ್ದರೆ ಇಲ್ಲಿ ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೈಟು ಕಮ್ಮಿ ಪ್ರೈಸಲ್ಲಿ ನಿಮಗೂ ಸ್ಯಾಟಿಸ್ಫ್ಯಾಕ್ಷನ್ ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಗೋ ಪ್ರೈಸಲ್ಲಿ ಹೋಗಿ ತಗೊಂಡು ಒಂದು ನಿಮ್ಮ ಸ್ವಂತ ಮನೆ ಅಂದರೆ ನಿಮ್ಮ ಕನಸಿನ ಮನೆ ಕಟ್ಕೊಂಡು ನಿಮ್ಮ ಫ್ಯಾಮಿಲಿಯವ್ರ ಜೊತೆ ಚೆನ್ನಾಗಿರಿ. ನೋಡಿ ಗುರು ಕುರಿ, ಏನೇ ಆಗಲಿ ಗುರು, ಕುರಿ ಸಾಕೋರು ಈ ಹಳೆ ಬಟ್ಟೆ ಹಾಕೊಂಡೆಲ್ಲ ಬಂದ್ಬಿಡ್ತಾರೆ. ಆದರೆ ಅವರಂಥ ರಿಚ್ ಯಾರೂ ಇಲ್ಲ. ಒಂದು ಕುರಿಗೆ 30,000 40,000 ಯಾವನಿಗೆ ಬೇಕು ಯಾವನಿಗಿಲ್ಲ. ಕುಬೇರ. ಮೊನ್ನೆ ಒಂದು ವೀಡಿಯೋ ನೋಡಿದೆ, ಯಾರೋ ಒಬ್ಬ ಸಿವಿಲ್ ಡಿಪ್ಲೊಮಾ ಮಾಡ್ಕೊಂಡು ಕುರಿ ಸಾಕ್ತಿದ್ದಾನಂತೆ. ಅವನ ಹತ್ರ 100 ಕುರಿ ಇದೆ ಅಂತೆ. 1.5 ಕೋಟಿ ಮನುಷ್ಯ ಬರೀ ಕುರಿನೇ ಸಾಕಿರೋ 1.5 ಕೋಟಿ ರೂಪಾಯಿ ಬೆಲೆ ಬಾಳೋಷ್ಟು. ಕೆಲಸ ಮಾಡೋಕ್ಕೆ ಬೇಜಾರಾಗಲ್ಲ ಅಂದರೆ ನಮ್ಮ ಇಷ್ಟ, ನಮಗೆ ಮನ್ಸಿಗೆ ಇಷ್ಟ ಬಂದರೆ ಸಾಕಲ್ವಾ ಅಂತ ಹೇಳ್ತಾನೆ. ಆ ಥರ ಕರೇಜ್ ಇರಬೇಕು. ನಮ್ಮ ಮೇಲೆ ನಮಗೆ ಹೋಪಿದ್ರೆ ಮಾತ್ರ ಏನು ಬೇಕಾದ್ರೂ ಮಾಡ್ಬೋದು ಗುರು. ಅಂತೂ ಇಂತೂ ನಮ್ಮ ಟೌನಿಗೆ ರೀಚ್ ಆಗ್ತಿದ್ದೀವಿ. ಈಗ ಏನು ಒಂದು ಅಂಗಡಿ ಹತ್ರ ಹೋಗೋಕ್ಕಿದೆ, ಅಲ್ಲಿಗೆ ಹೋಗೋಣ. ಪೊಲೀಸ್ ಇದ್ದಾರ ಫಸ್ಟ್ ನೋಡ್ಕೊಳ್ಳೋಣ. ಇವತ್ತು ಹೆಲ್ಮೆಟ್ ಹಾಕಬೇಕಿತ್ತು, ಹಾಕಿಲ್ಲ. ಸ್ವಲ್ಪ ಹೆಡ್ಡೇಕಿತ್ತು. ಹಂಗಂತ ಯಾವಾಗಲೂ ಹಾಕಲ್ಲ ಅಂತಿಲ್ಲ, ಎಲ್ಲ ಟೈಮಲ್ಲೂ ಹಾಕ್ತೀನಿ ನಾನು ಗುರು. ಇವತ್ತು ಕ್ಲೈಮೇಟ್ ಚೆನ್ನಾಗಿತ್ತು, ಅದಕ್ಕೆ ಸ್ವಲ್ಪ ಫೀಲ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಮ್ಮ ಆಟೋ ಹುಡುಗರೆಲ್ಲ ಇಲ್ಲೇ ಇದ್ದಾರೆ, ಆಮೇಲೆ ಬಂದು ಮಾತಾಡಿಸ್ತೀನಿ. ಸೊ ಇಲ್ಲೇ ಇದೆ, ಇಲ್ಲೇ ರೈಟ್. ಯಾರ್ದಾರು ಗಾಡಿ ಇದೆಯಾ? ಯಾರ್ದು ಇಲ್ಲ, ಪಾಸ್ ಆಗೋಣ. ಸೊ ಲೊಕೇಶನ್ ಬಂದ್ಬಿಟ್ಟು ಏನಿಲ್ಲ ಗುರು, TV ready ಮಾಡ್ಸೋಕ್ಕಿತ್ತು. ಹಳೆ TV ಹೋಗಿತ್ತು, ಇದೊಂದು ಮಾಡ್ಸೋಕೆ ಬಂದಿದ್ವಿ. ಆಗುತ್ತಾ ಆಗಲ್ವೋ ಗೊತ್ತಿಲ್ಲ. ಈಗ ರೀಚ್ ಆಗಿದ್ದೀವಿ. ನಾವು ಬಂದಿದ್ದು TV ready ಮಾಡ್ಸೋಕ್ಕೆ. ನಮ್ಮದೊಂದು TV ಹಾಳಾಗಿತ್ತು. ಇಲ್ಲಿ ನೋಡಿ ಹೆಂಗೆ ಹಿಡ್ಕೊಂಡು ನಿಂತಾರೆ ನಮ್ಮ ಮನ್ಮಥ ರಾಜ. ಸೊ ನಮ್ಮದೊಂದು ಹಳೆ TV ಇತ್ತು, ಅದ್ರದ್ದು ಏನಂದರೆ ಇಲ್ಲೇ ಇಲ್ಲ ನೋಡಿ, ಇದೇ ನಮ್ಮ ಹಳೆ TV ಇಲ್ಲಿ ಇಟ್ಟಿದ್ದಾರೆ. ಇದ್ರದ್ದು ಈ ಮನುಷ್ಯನಿಗೆ ಹೆಂಗೆ ಹಾರ್ಟ್, ಲಿವರ್, ಕಿಡ್ನಿ ಮುಖ್ಯನೋ ಹಾಗೆ ಇವಕ್ಕೂ ಮೇನ್ ಪಾರ್ಟ್ಸ್ ಮುಖ್ಯ. ಆದರೆ ಇದರಲ್ಲಿಲ್ಲ. ಸೊ ಅದಕ್ಕೆ ಇಲ್ಲೇ ಬಿಟ್ಟು ಇನ್ನೊಂದು ರೆಡಿ ಮಾಡ್ಸೋಕೆ ಬಂದಿದ್ದೀವಿ. ಈಗ TVಯಲ್ಲಿ ಅವ್ರು ಬರೋದು ಹಾಫ್ ಆನ್ ಅವರ್ ಆಗುತ್ತಂತೆ. ಅದಕ್ಕೆ ಅಲ್ಲೇ ಅಂಗಡೀಲಿ ಕೊಟ್ಟು ನಾನು ಇನ್ನೊಂದು ಅಂಗಡಿ ಹತ್ರ ಬಂದಿದ್ದೀನಿ. ಇಲ್ಲಿ ನಂದು ಸ್ಪೀಕರ್ ಇದ್ವು ಮನೆಯಲ್ಲಿ, ಅವು ಆ್ಯಂಪಿಯರ್ ಎಲ್ಲ ಇದ್ವು. ಅದಕ್ಕೆ ಒಂದು ಸಬ್ ಥರ ಒಂದು ಸ್ಪೀಕರ್ ಬೇಕು, ಬಾಕ್ಸಸ್ ಮನೇಲಿದೆ, ಅದು 12 ಇಂಚಸ್ ಬಾಕ್ಸ್ ಬೇಕು. ಅದಕ್ಕೆ ಇಲ್ಲಿ ಕೇಳೋಕೆ ಬಂದೀನಿ. ನಮ್ಮ ಮನ್ಮಥ ರಾಜ ನೋಡಿ ಹೆಂಗೆ ಸೈಲೆಂಟ್ ಇದ್ದಾನೆ. ಇವ್ನು ಅನ್ಕೊಂಡಿರೋದು ಟೋಟಲಿ ರಾಂಗ್. ನೀವೇನು ಅನ್ಕೊಂಡಿರೋ, ಇವ್ನು ಸೈಲೆಂಟ್ ಅಲ್ಲ, ದೊಡ್ಡ ಐಮಿನ್ರಿ. ಆದರೆ ಇಲ್ಲಿ ಸೈಲೆಂಟ್ ಆಗೋಣ ಅಷ್ಟೇ. ಎಷ್ಟು ಇಂಚಿಂದ ಎಂಟಾ? ಅವ್ರು 12 ಇಂಚಿಂದ ಅಂತ ಹೇಳಿದ್ರು ಬಾಕ್ಸು, ಅದಕ್ಕೆ ನನಗೆ ಬೇಕಿತ್ತು.
ನೀವು ಅದನ್ನ ಟೇಪ್ ಹಿಡಿದು ಅಳತೆ ಮಾಡ್ಕೊಂಬನ್ನಿ.
ಟೇಪ್ ಹಿಡಿದು ಅಳತೆ ಮಾಡ್ಕೊಬರ್ಬೇಕಾ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹ್ಞೂ ಸರಿ.
ಸಾಧಾರಣ 8 ಇಂಚು ಜಾಸ್ತಿ ಹೋಗೋದು.
ಹಾಂ.
ಆಯಿತಾ? 12 ಇಂಚು ಕಡಿಮೆ.
ಹಾಂ.
ದೊಡ್ಡ ಬಾಕ್ಸಾ? 12 ಇಂಚು.
ಹಾಂ, ದೊಡ್ಡದು, ಇಷ್ಟು ದೊಡ್ಡದು.
ಅಷ್ಟು ದೊಡ್ಡದಕ್ಕೆಲ್ಲ 8 ಇಂಚು ಬರೋದು. ತೀರಾ ದೊಡ್ಡದು ಅಂದರೆ.
8 ಇಂಚಾ? ಅಷ್ಟೇ ಅಲ್ಲ, ಅಷ್ಟಲ್ಲ, ಇಷ್ಟು ದೊಡ್ಡದು ಬರುತ್ತಲ್ಲ ಬ್ಲ್ಯಾಕ್ ಬಾಕ್ಸ್, ಅಷ್ಟು ದೊಡ್ಡದು.
ಒಂಚೂರು ಅಳತೆ ಮಾಡ್ಕೊಂಬನ್ನಿ ಹೋಗಿ.
ಸರಿ.
ಹಾಂ, ಕರೆಕ್ಟ್.
ಗೈಸ್, ಬೆಳಗ್ಗೆ ಬಂದವನು ಈಗ ಸಂಜೆ ಟೈಮು 5 ಗಂಟೆ ಆಯಿತು. ಅಷ್ಟೋ ತನಕ ಸ್ವಲ್ಪ ನನ್ನ ಕೆಲಸ ಇತ್ತು, ಹಾಗೆ ಕೋಚಿಂಗ್ ಕೊಡೋಕ್ಕಿತ್ತು, ಕೋಚಿಂಗ್ ಕೊಟ್ಟು ಕೂಡ ಬಂದೆ. ಈಗೆಲ್ಲ ಕೆಲಸ ಮುಗ್ದಿದೆ. ಆ TV ಅಂದಂಗೆ ಇದು ಸೆಕೆಂಡ್ TV ಇದು ರೆಡಿ ಆಗಲಿಲ್ಲ. ಇನ್ನೇನೇ ಲಾಸ್ಟ್ ಆಪ್ಷನ್ ಏನಿದ್ರೆ ಹೊಸ TV ತಗೊಳ್ಳೋದೆ. ನೋಡಿ, ನಮ್ಮ ಮನ್ಮತ ರಾಜ ಎಲ್ಲ TV items ಎಲ್ಲ ಇಟ್ಕೊಂಡು ನಿಂತಿದ್ದಾನೆ. ಸೊ ಮನೇಲಿ ತರಕಾರಿ ಥರ ಕೇಳಿದ್ರು, ಅದನ್ನೇ ತಗೊಂಡು ಹೊರಟಿದ್ದೀನಿ. ಸೊ ಎಲ್ಲರೂ ನನ್ನ ವೀಡಿಯೋ ನೋಡೋದಕ್ಕೆ thank you for watching. ಎಲ್ಲರೂ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋ ಒಂದಿಗೆ ಬರ್ತೀನಿ. ಬಾಯ್.